ನನ್ನ ಇಡೀ ಜೀವಮಾನದವರೆಗೆ ಸುಮಾರು 40-45 ವರ್ಷದ ಅನುಭವಗಳಲ್ಲಿ ನಾನು ಹೇಳುವುದರ ಜೊತೆಗೆ ಪಕ್ಷದ ಕಾರ್ಯಕರ್ತರಿಂದ ಬಹಳ ನಾನು ಕಲ್ಕೊಂಡಿದ್ದೀನಿ. ಅದು ಬಹಳ ಜನರಿಗೆ ಗೊತ್ತಿಲ್ಲ. ಅವ್ರೇನು ಹೇಳನೆ ಹೋಗಿ ಹೋಗಿ ನೀ ಅಂತಾರೆ, ನಾ ಹಂಗೆ ಅನ್ನಂಗಿಲ್ಲ. ಅವ್ರೇನು ಹೇಳ್ತಾರೆ, ಚಲೋದು ಹೇಳ್ತಾರೋ ಕೆಟ್ಟ ಹೇಳ್ತಾರೋ ಅದನ್ನೆಲ್ಲನೂ ಕೇಳಿಸ್ಕೊಂಡು ಆಯ್ತು ಗೌಡ್ರೆ ಅಂತ ಹೇಳಿ ಅಷ್ಟು ಹೇಳಿ ಕಳಿಸ್ತೀನಿ. ಆದರೆ ಇವತ್ತು ಪಕ್ಷದ ಅಭ್ಯರ್ಥಿಯಾಗಿ ಪಕ್ಷದ ನಾಯಕರು ದೇಶದಲ್ಲಿ ನನ್ನ ಒಬ್ಬರು ಬಿಜಾಪುರ ಜಿಲ್ಲೆಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ಯಾರ. ಆದ್ರೆ ದೇವ್ರ ನನಗ ಆನಿಯಂತ ಶಕ್ತಿ ಕೊಟ್ಟರು ಕೂಡ ನಾನು ಜನರ ಜೊತೆ ಹೆಂಗದಿನಪ್ಪ ಅಂದ್ರ ಒಂದು ಇರಿವೆ ಆಗದಿನಪ್ಪ. ನಾನು ಎಲ್ಲ ಸಮಾಜದ ಜನರಿಗೆ, ಭಾಳ ಜನರ ತಲೆಯಾಗ ಏನಿರ್ತದ, ನನ್ನ ಸಮಾಜ ಭಾಳ ದೊಡ್ಡದದ ದೊಡ್ಡದದ ಅಂತ ತಿಳ್ಕೊತಾರ. ಮತ್ತು ಅವ ದೊಡ್ಡದಿದ್ದವ ತನ್ನ ದೊಡ್ಡ ಸಮಾಜದ ಓಟ್ ಹಾಕೊಂಡು ಅವ ಗೆದ್ದು ಬರ್ತಾನೆ ಏನಪ್ಪ, ಎಟ್ಟರೆ ದೊಡ್ಡವ್ರಿಲ್ಲ ಅವ್ರು. ಎಲ್ಲ ಸಮಾಜಗಳನ್ನ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಮಾತ್ರ ನಮ್ಮ ರಾಜಕಾರಣ ಅನ್ನೋದು ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ತಿಳ್ಕೋಬೇಕು. ಯಾಕಂದ್ರೆ ಇಲ್ಲ ಅಂದ್ರೆ ನಮಗೆ ಬೇರೆದವರು ಸಪೋರ್ಟ್ ಮಾಡದೇ ಇದ್ರೆ ನಾವು ಏನೂ ಆಗ್ಲಕ್ಕಾಗೋದಿಲ್ಲ. ಬಹಳ ಜನ ನನಗೆ ಕೇಳ್ತಾರ, ರಮೇಶ್ ಜಿಗಜಿಣಗಿ ಅವರು ನೀವು 6-7 ಸಲ, 6 ಸಲ MLA MP ಆಗಿರಿ, 3 ಸಲ MLAಗಳಾಗಿರಿ, ಆಮೇಲೆ ಒಂದು ಸಲ ಸೋತೀರಿ, ಇದಕ್ಕೆಲ್ಲ ಹೆಂಗೆ ಸಾಧ್ಯ ಅಲ್ವೋ ಮಾರಾಯ, ನಾವು 1-2 ಸಲ ಗೆದ್ದು ಬರೋದ್ರಾಗ ನಮಗೆ ವಾಜ್ಯ ಆಗಿರ್ತಾ ಇರ್ತಾರೆ. ಅದು ಭಾಳ ಸರಳ ಅದ, ನಿಮ್ಗೆ ತಿಳ್ಕೊಳಕ್ ಬಂದಿಲ್ಲ ಮಾರಾಯ, ನಾ ಏನು ಮಾಡಲಿ, ನನಗೆ ತಿಳಿದದ, ನಾನು ಹಂಗೆ ಹೊಂಟಿನಪ್ಪ, ಅದಕ್ಕೆ ಜನ ನನಗೆ ಪ್ರೀತಿ ಮಾಡ್ತಾರ ಅಂತ ನಾವು ಹೇಳ್ತೇವೆ ಅಷ್ಟೇ. ಅವ್ರಿಗೆ ಗೊತ್ತಿಲ್ಲ ಅದೆಲ್ಲ. ಎಲ್ಲರನ್ನ ಹಚ್ಕೊಂಡು ಹೋಗ್ಬೇಕು. ಸಣ್ಣ ಸಮಾಜ ಇರಲಿ, ದೊಡ್ಡ ಸಮಾಜ ಇರಲಿ, ಯಾರೇ ಇರಲಿ, ಅವ್ರಿಗೆ ಜೊತೆ ಕರ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಇದು ಚಂದಾಗಿರ್ತದ ಅನ್ನೋದು ಬಹಳ ಜನರಿಗೆ ಕಡಿಮೆ ಅದ ಅನ್ನತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, 15 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ MP ಆಗಿ ನಾನು ಕೆಲಸ ಮಾಡಿದೆ. ಹಿಂದೆ ಸುಮಾರು 18 ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಒಬ್ಬ ರಾಜ್ಯದ ಮಂತ್ರಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಕೇಂದ್ರದಲ್ಲಿಯೂ ಕೂಡ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಾನು ಯಾರಿಗೂ ಕೆಟ್ಟ ಆಗ್ತಕ್ಕಂಥ ಕೆಲಸ ಮಾಡಿಲ್ಲ, ಯಾವ ಸಮಾಜಕ್ಕೂ ಅನ್ಯಾಯ ಮಾಡ್ಲಕ್ಕೆ ಹೋಗಿಲ್ಲ. ನಾನು ನೋಡ್ರಿ, ನನ್ನ ದೇವ್ರು ಎಂಥ ಶಕ್ತಿ ಕೊಟ್ಟಿರ್ಬೇಕು, ನನ್ಗೆ ಎಂಥ ಬುದ್ಧಿ ಎಲ್ಲಿಂದ ಕಲ್ತೀನಿ ಅಂದ್ರೆ ನಮ್ಮ ಕಾರ್ಯಕರ್ತರಿಂದ ಕಲ್ತೀನಿ. ಏನು ಬರೇ ದೊಡ್ಡ ದೊಡ್ಡವ್ರು ಅಟ್ಟೆ ಬರ್ತಾರ, ಬರಂಗಿಲ್ಲ. ಸಣ್ಣ ಸಣ್ಣವ್ರು ಬರ್ತಾರ, ಅಂಗಿ ಹರಿದವ್ರು ಬರ್ತಾರ, ಕಾಲಾಗ ಚಪ್ಪಲ್ ಇಲ್ದವ್ರು ಬರ್ತಾರ. ಅವ್ರಿಗೆ ಪ್ರೀತಿ ಮಾಡಿದ್ರ ನಮ್ಮನ್ನ ಎತ್ತಿ ಹಿಡಿತಾರ ಅವರು. ನೀವು ಬರೀ ಚಂದನ ಅಂಗಿ ಹಾಕೊಂಡವ್ರು ಬರ್ರಿ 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 ಅಂದ್ರೆ ಏನು, ಅದು ಅವ್ರು ಮತ್ತೊಬ್ಬರಿಗೆ ಹೇಳೋದಿಲ್ಲ ಅವ್ರು. ಈಗೂ ನೋಡ್ರಿ, ಓಟ್ ಜಾಸ್ತಿ ಯಾರು ಹಾಕ್ತಾರ ಅಂದ್ರೆ ಬಡ ಜನ ಹಾಕ್ತಾರ. ಓಟ ಹಳ್ಳ್ಯಾಗ ಹೇಳೋದಾದ್ರ ಬಡ ಜನ 10 ಮಂದಿಗೆ ಹೇಳ್ತಾರ, ತಮ್ಮ ತಮ್ಮ ಜೊತೆ ಇರ್ತಕ್ಕಂಥ ಬಡವರಿಗೆ. ಭಾಳ ಸಾಹುಕಾರಗಳು ಇದ್ದವರು ತಮ್ಮ ಮನ್ಯಾಗಿನ ಒಟ್ಟು ಓಟ್ ಹಾಕಿ ಸುಮ್ ಕಪ್ ಇದೇ ಅಂತರ ಬಡವರಿಗೆ ಶ್ರೀಮಂತರಿಗೆ. ಇದು ಭಾಳ ಜನ ಅರ್ಥ ಮಾಡ್ಕೊಂಡವ್ರು ಕಡಿಮೆ ಇರ್ತಾರೆ. ನಾನು ಭಾಳ ಸಣ್ಣ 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 ವಿಚಾರಗಳನ್ನು ಸಂಪೂರ್ಣವಾಗಿ ನಾನು ಅರ್ಥ ಮಾಡ್ಕೊಂಡೆ. ಅದಕ್ಕಾಗಿ 45 ವರ್ಷ ಒಬ್ಬ ದಲಿತನಾಗಿ ರಾಜ್ಯದಲ್ಲಿ ರಾಜಕಾರಣ ಮಾಡಿದ್ದೀನಿ. ಪಾರ್ಲಿಮೆಂಟದಲ್ಲಿಯೂ ಕೂಡ ಸುಮಾರು 6 ಸಲ ಚಿಕ್ಕೋಡಿಗೆ ಹೋದ್ರು ಕೂಡ 3 ಸಲ ಗೆಲ್ಸಿದ್ರು, 3 ಬೇರೆ ಬೇರೆ ಪಕ್ಷದಿಂದ ಜನ ನನಗೆ ಓಟ್ ಹಾಕ್ಯಾರಪ್ಪ. ಅದಕ್ಕೆ ಕಾರಣ ಏನು ಅಂದ್ರೆ ಎಲ್ಲ ವರ್ಗದ ಜನರನ್ನ, ಸಣ್ಣ ಜನರನ್ನ, ಕಾಲಾಗ ಚಪ್ಪಲ್ ಇಲ್ದವ್ರನ್ನ, ಅಂಗಿ ಹರ್ಕೊಂಡವ್ರನ್ನ ನಾವು ಹಚ್ಕೊಂಡೇವು ಅನ್ನೋ ಕಾಲಕ್ಕೆ ನಮಗ ಅವ್ರು ಪ್ರೀತಿ ಮಾಡ್ತಾರ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ, ಇನ್ನ ಮುಂದಿನ ದಿನಮಾನಗಳಲ್ಲಿ ನಾನು ರಾಜಕಾರಣ ಮಾಡ್ತೀನಿ ಅನ್ನೋದು ಇನ್ನು ಬಿಟ್ಟು ಬಿಡ್ರಿ, ತಲೆಯನ್ನು ತೆಗೀರಿ. ನನಗೂ ಮುಂದಿನ ಚುನಾವಣೆ, ಮುಂದಿನ ದಿನಮಾನಗಳಲ್ಲಿ ರಾಜಕಾರಣ ಮಾಡೋದು ಸಾಕು ನನಗೆ. ಯಾಕಂದ್ರೆ ಎಷ್ಟು ವರ್ಷ ಮಾಡೋದ್ರಿ? ನನ್ನ ವಯಸ್ಸಿನ 26ನೇ ವರ್ಷಕ್ಕೆ ರಾಮಕೃಷ್ಣ ಹೆಗಡೆ ಅವರು, ಪಟೇಲರು ನನಗೆ ರಾಜ್ಯದ ಏನಪ್ಪ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ಬೇಕು ಅಂತ ಮನುಷ್ಯನಿಗೆ ಒಬ್ಬ ರಾಜಕಾರಣಿ ಆದಮೇಲೆ MLA 83 ಆದಮೇಲೆ ನನ್ನ ಒಯ್ದು ಹೋಮ್ ಮಿನಿಸ್ಟರ್ ಮಾಡಿದ್ರಪ್ಪ. ನೋಡ್ರಿ ಹೆಂಗದ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕನ್ನೋ ಮನುಷ್ಯನ ಹೋಮ್ ಮಿನಿಸ್ಟರ್ ಮಾಡಿದ್ರು. ಇದಕ್ಕಿಂತ ಅದೃಷ್ಟ ಯಾರಿಗಾರ ಸಿಗ್ತದೇನ್ರಿ ಹೇಳ್ರಿ. ಆಮೇಲೆ ನಮ್ಮ ಮನ್ಯಾಗ ಬಡವರಿದ್ರು ಪಾಪ, 3 ಲಕ್ಷ ರೊಕ್ಕ ಇಟ್ಟಿದ್ರು. ನನ್ನ ಮಗ ಇಲೆಕ್ಷನ್ ನಿಂತಾನ ಖರ್ಚು ಮಾಡ್ಲಿ ಅಂತೇಳಿ. ಬರೀ 26,000 ರೂಪಾಯಿಗಳು ನಾನು ಖರ್ಚಾದವು 83ರಾಗ. ಯಾವ ಹಳ್ಳಿನಲ್ಲಿ ಇಂಡಿ ತಾಲೂಕಿನಾಗ ಒಬ್ಬರು ಕೂಡ ನಾನು ರೊಕ್ಕ ತಗೊಳ್ಳಿಲ್ಲ. ಯಾಕೆ ಮಾಡಿದ್ರೆ, ಅವಾಗೇನು ಬರೀ 300 ರೂಪಾಯಿ 400 ರೂಪಾಯಿ ಬರ್ತಿತ್ತು ಒಂದು ಸುದ್ದಿಗೆ. ನಾವು ಖರ್ಚು ಮಾಡ್ತೇವೆ ಹೋಗಿ ನೀವು ಅಂತ ಹೇಳಿದ್ರು. ನೋಡ್ರಿ, ಇದೆಲ್ಲ ನೋಡ್ರಿ, ಬರೀ ಇದೆಲ್ಲ ಹಂಗೆ ಬರೋದಿಲ್ಲ. ಸಮಾಜದ ಜೊತೆ ಯಾರು ಚೆನ್ನಾಗಿ ನಡ್ಕೋತಾರೋ ಅದನ್ನ ನಾವು ಕಲ್ಕೋಬೇಕು, ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇದು ಒಂದು ನಿದರ್ಶನ ಆಗ್ಬೇಕು. ನಾವು ಯಾವ ಸಮಾಜದವರೇ ಆಗಿರಲಿ, ನಾವು ಸಮಾಜದ ಜೊತೆ ಯಾವ ರೀತಿ ನಡ್ಕೋತೇವೋ ಸಮಾಜ ಆ ರೀತಿ ನಮ್ಗೆ ಉತ್ತರ ಕೊಡ್ತದೆ. ನಾವು ಅಟ್ಟೆ ಪ್ರೀತಿ ಮಾಡಿದ್ರೆ ಆಗಂಗಿಲ್ಲ, ಅವ್ರು ಪ್ರೀತಿ ಮಾಡಬೇಕು ನಮಗೆ, ಅವಾಗ ನಮಗೆ ನೆಮ್ಮದಿ ಸಿಗ್ತದೆ. ಆದ್ರೆ ಬಿಟ್ಟು ನಾವು ಆ ರೀತಿ ಮಾಡದೇ ಇದ್ರೆ ರಾಜಕಾರಣದಲ್ಲಿ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, 15 ವರ್ಷಗಳ ಕಾಲ ಸತತವಾಗಿ ಈ ಜಿಲ್ಲೆನಲ್ಲಿ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದೆ. ಹಿಂದೆ 5 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು, 10 ವರ್ಷ. ಆಮೇಲೆ ಇವನು ಅಟಲ್ ಬಿಹಾರಿ ಅವರು ವಾಜಪೇಯಿ ಅವ್ರ ಕಾಲಕ್ಕೆ ರಾಮಕೃಷ್ಣ ಹೆಗಡೆ ಅವರು ನಮ್ಮ ಲೋಕಶಕ್ತಿ ಇದ್ದಾಗ ಅವ್ರ ಜೊತೆ ಸಂಬಂಧ ಇಟ್ಕೊಂಡ್ರು, ಅವ್ರ ಜೊತೆ ಏನಪ್ಪ ಅಲಯನ್ಸ್ ಮಾಡ್ಕೊಂಡ್ರು. ಅವಾಗ ನನಗೆ ಅಲ್ಲಿ ಎಲ್ಲ ಲೋಕಸಭಾದಿಂದ ನಾನು ಆಗಿ ಬಂದ ಮೇಲೆ ನಾನು ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಅವಾಗೂ ಕೂಡ ನಾನು ಕೈ ಎತ್ತಿದ್ದೆ. ಮಧ್ಯೆ 2 ಪೀರಿಯಡ್ ಆಗಲಿಲ್ಲ, ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ನಂದು 10ನೇ ಅಲ್ಲಿ ಒಂದು ನಮ್ಮ ಇಂಡಿ ತಾಲೂಕಿನಾಗ ನಾ ಹೇಳಿರ್ಬೇಕು ಬಹುಶಃ, ಇದನ್ನು ಕುಡಿಲಕ್ಕೆ ನೀರು ಇರ್ತಿದ್ದಿಲ್ಲ, ಇಂಥದೇ ಕೆಟ್ಟ ಬ್ಯಾಸ್ಗಿತ್ತು, ನೀರು ಇರ್ತಿದ್ದಿಲ್ಲ. ಅವಾಗ ಏನು ಮಾಡ್ತಿದ್ರು ಅಂದ್ರೆ ದಯವಿಟ್ಟು ಪತ್ರಿಕೆಯವ್ರು ಬರೆಯೋದು ಬೇಡ. ನಮ್ಮ ಕಾರ್ಯಕರ್ತರು ಎರಡು ಟ್ರಿಪ್ಪ ನಮ್ಮ ಇಂಜಿನಿಯರ್ ಸಾಹೇಬ್ರು ಇಲ್ಲೇ ಕೂತಾರ, ಅವರು ಇದ್ರಲ್ಲಿ ಇಂಡಿಯಾಗ 2-3 ಟ್ರಿಪ್ ಹೊಡೆದು ಬರೋದು, 5 ಟ್ರಿಪ್ ನಾವು ಹೊಡೆದಿದ್ದೆವು, 6 ಟ್ರಿಪ್ ಹೊಡೆದಿದ್ದೆವು ಅಂತ ಬರೆಯೋದು. ಇದು ನೋಡಿ ನೋಡಿ ಎಲ್ಲಿ ಆತಿದ್ದಿಲ್ಲ, ಬೇಸರ ಆಗಿತ್ತು. ಒಂದಿನ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಒಂದು ಫೋನ್ ಮಾಡೋದು, ಯಾರಿದ್ರು ಅಂದ್ರೆ ನಮ್ಮ ಸಿಂಗ್ ಸಾಹೇಬ್ರಿದ್ರು. ಫೋನ್ ಮಾಡ್ದೆ ಅವ್ರ ಆಫೀಸ್ಗೆ, ನಾನು ಭೇಟಿ ಆಗ್ಬೇಕು ಅಂತ. ಸಾಯಂಕಾಲ ಬೇಡ, ನನಗೆ ಆಗೋದಿಲ್ಲ, ಬೆಳಿಗ್ಗೆ 10:30ಗೆ ಬರಲಿ ಅಂದ್ರು ಅವ್ರ ಮನೆಗೆ. ನಾನು 10:30ಗೆ ಅವ್ರ ಮನೆಗೆ ಹೋದ, ಒಂದು ಲೆಟರ್ ತೊಗೊಂಡು ಹೋದೆ. ವಸ್ತುಸ್ಥಿತಿ ಏನಿತ್ತು ಅನ್ನೋದು ಎಲ್ಲ ಬರ್ಕೊಂಡು ಹೋದ. ಇಂಗ್ಲೀಷ್ನಾಗ ಅದು ಎಲ್ಲ ನೋಡಿ ಓದಿ ಯಜಮಾನ್ರು ನಕ್ರ ಅದನ್ನು. ಅಭಿ ಕ್ಯಾ ಚಾಹಿಯೇ ಆಪ್ಕ ಅಂದ್ರು. ನನಗೇನೂ ಬೇಡ, ಒಂದು ಎರಡು ಕೆರೆ ಅದಾವ ಭಾಳ ದೊಡ್ಡ ದೊಡ್ಡ, ಆ ಹೊಳೆದಿಂದ ಆ ಕೆರೆಗೆ ನೀರು ಹಾಕಿ ಆ ಕೆರೆ ನೀರು ಸ್ಟಾಕ್ ಮಾಡಿ ಹಳ್ಳಿಗಳಿಗೆ ನಾವು ಬರೇ ಅಲ್ಲಿ ಹಳ್ಳಿಗಳಿಗೆ ಗ್ರಾವಿಟಿ ಮೇಲೆ ನೀರು ಹೋಗಂಗೆ ನಾ ಮಾಡಿಕೊಡ್ತೀನಿ. ಇದು ನನ್ನ ಏನು ಪ್ಲ್ಯಾನ್ ಇದು ಎಲ್ಲಾನು ತೊಗೊಂಡು ಹೋಗಿದ್ದ ನಾನು ಪೂರಾ ಪ್ಲ್ಯಾನ್. ಬರೀ ಏನೋ ದೊಡ್ಡ ದೊಡ್ಡ ಗುಡ್ಡದ ಮೇಲೆ ನೀರು ಏರ್ಸೋದು, ಅಲ್ಲಿಂದ ಬರೀ ವಾಲ್ ತೆಗೆದುಬಿಟ್ರೆ ಎಲ್ಲ ಹಳ್ಳಿಗೆ ಹೋಗೋದು. ಹಿಂಗೆ 74 ಹಳ್ಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದೆ. ಎರಡನೇ ಸಲ ನಮ್ಮ ಸುಶೀಲ್ ಕುಮಾರ್ ಶಿಂದೆರವರು ಈ ಮಂತ್ರಿಗಳಾಗಿದ್ದರು, ಅದ್ರದ್ದು KEB. ಅವ್ರು ಏನು ಮಾಡಿಬಿಟ್ರು, ಅಲ್ಲಿ ಹೊಟ್ಟಿಗಿನಾಗ ಒಂದು NTPC ಆಗಬೇಕು ಅಂಥೇಳಿ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡಿದ್ರು. ಅದು ನನಗೆ ಗೊತ್ತಾಯಿತು. ಗೊತ್ತಾಗಿ ಸೀದಾ ಅವ್ರ ಮನೆಗೆ ಹೋದ. ಹೋಗಿ, ಏನ್ರಿ ಸಾಹೇಬ್ರ, ನಾವು ದಲಿತರು ನೀವು ದಲಿತರು, ಬರೀ ನಿನ್ನ ಕ್ಷೇತ್ರದಾಗೆ ಆಗ್ಬೇಕಾ, ನನ್ನ ಕ್ಷೇತ್ರದಾಗ ಯಾಕೋ ಆಗ್ಬೇಡ್ದು ಅಂತ ಜೋರಾಗಿ ಒಂದೆರಡು ಅರೇ ಆಯ್ಲ ಮನೆ ಕಳತ್ ನೈ ರೀ ಅಂದ್ರೆ ನನಗೆ ಗೊತ್ತಾಗ್ಲಿಲ್ವೋ ಅಂದ್ರು. ನನಗೊಂದು 8 ದಿವಸ ಟೈಮ್ ಕೊಡು ಅಂದರು. 6 ದಿವಸನಿಗೆ ಹೊಳ್ಳಿ ನನಗೆ ಫೋನ್ ಮಾಡಿದ್ರು, ಒಂದು 2 ಮಿನಿಟ್ ನನ್ನ ಮನೆಗೆ ಬಾ ಅಂಥೇಳಿ. ಹೋದ್ರೆ ನನ್ನ ಕೈಯಾಗ ಆರ್ಡರ್ ಕಾಪಿ ಕೊಟ್ಟರು. ಆರ್ಡರ್ ಕಾಪಿ ಕೊಟ್ಟರು, ಬರೀ ಹಾಗೆ ಅದ, ಈಗೂ ನಿನ್ನ ಕೈಯಾಗ ಕೊಡಂಗಿಲ್ಲ, ನಿಮ್ಮ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಮಂತ್ರಿಗಳಿಗೆ, ನಿಮ್ಮ MLAಗಳಿಗೆ ಕೇಳು, ಕುಡಿಯೋ ಅಲ್ಲೇ ನೀರು ಬೇಕಾದದ್ದು ನೀರ, ಅದಕ್ಕೆ ಬೇಕಾಗ್ತಕ್ಕಂಥ ಜಮೀನ ಅವ್ರು ಕೊಟ್ಟರು ಅಂತಂದ್ರೆ NTPC ಇದೇನದಲ್ಲ ನಿನ್ನ ಕೈಯಾಗ ಕೊಡ್ತೇವೆ ಅಂದರು. ತಡೀರಿ ಅಂತ ಹೇಳಿ ಇಲ್ಲೇ ಕೂತಾರೆ ಇವರು ನಮ್ಮ ಇವರು ಅವರಿಗೆ. ಮತ್ತು ಆಮೇಲೆ ಅವತ್ತಿನ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಮರ ಮೊದಲು ನೀವು ಹ್ಞೂ ಅಂದ್ಬಿಡು, ಎಲ್ಲನೂ ನಾವು ಕೊಡ್ತೇವೆ, ನಾವು ನೀರು ಕೊಡ್ತೇವೆ, ಜಮೀನು ಕೊಡ್ತೇವೆ ಅಂತ ಹೇಳಿದಾಗ ಅವಾಗ ಆ ಸ್ಯಾಂಕ್ಷನ್ ಆದ ಪತ್ರ ನನ್ನ ಕೈಯಾಗ ಕೊಟ್ಟರು. ಅಂದ್ರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಬರೀ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಮನ್ಯಾಗ ಕೂತ್ರೆ ಆಗೋದಿಲ್ಲ. ಕಾಲಾಗಿನ ಚಪ್ಪಲ್ ಹರ್ಕೊಂಡು ತಿರುಗಾಡಿದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಈಗ ಇಷ್ಟೆಲ್ಲ ಹೇಳಿದ ನಮ್ಮ 7 ನ್ಯಾಷನಲ್ ಹೈವೇ ಹಾಗೆ ಆಗಿಲ್ಲ ಅವು. ನಾವು ಹೋಗಿ ಅಪ್ಪ ಅಣ್ಣ ಅಂದು ಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ನಾವು ಯಾವ ಕೇಳಿನಿ, ನಾನು ಅಂತೂ ಒಂದೂ ಇಲ್ಲ ಅಂದಿಲ್ಲ. ಅವು ರೈಲ್ವೆ ಕೇಳ್ದ, ಡಬಲ್ ಹಳ್ಳಿ ರೈಲ್ವೆ ಕೊಟ್ಟರು, ಕರೆಂಟ್ ಅವ್ರ ಕರೆಂಟ್ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಅದು ಅವರೇ ಮಾಡಿಕೊಟ್ರು ಕರೆಂಟ್ ರೈಲ್ವೆ ಇರಲಿ ಬಿಜಾಪುರ್ಗೆ ಅಂತೇಳಿ. ನೋಡ್ರಿ, ಅವು ಹಿಂದೆನೂ ಹಾಗೆ, ಈಗೂ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಕೆಲಸನೂ ಕೂಡ ನಾನು ನಿಂತಿಲ್ಲ. ಎಲ್ಲ ಕೆಲಸ ಒಂದು ಕೆಲಸ ನಿಂತದ. ಏನಪ್ಪ ಅಂತಂದ್ರೆ, ಈ ಜಿಲ್ಲೆನಾಗ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕಾಗಿತ್ತು. ಅದನ್ನು ಆ ಬಿಲ್ಡಿಂಗು ಹಿಂದೆ ಕಾಂಗ್ರೆಸ್ಸಿನ ಸರ್ಕಾರ ಇದ್ದಾಗ ಆ ಬಿಲ್ಡಿಂಗ್ ಕಟ್ಟಿದ್ರು. ಅಲ್ಲಿ ಸರ್ಕಾರದ ಆಗಬೇಕು ಅಂತ ಬಹಳ ಒತ್ತಾಯ ಮಾಡಿದ, ಆದರೂ ಕೂಡ ಅದು ಆಗಿಲ್ಲ. ಅದು ಒಂದು ಕೆಲಸ ಮಾತ್ರ ಉಳ್ದದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಆ ಕೆಲಸಕ್ಕೂ ಪುನಃ ಪುನಃ ನಾನು ಕೈಗೆತ್ಕೋತೀನಿ, ಜನ ಆರಿಸ್ಕೊಟ್ರೆ ನಾನು ಕೈಗೆತ್ಕೋತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಸಾಕಿಲ್ಲ. ಇನ್ನು ನಾವು ಪಕ್ಷದ ಕಾರ್ಯಕರ್ತರಿಗೆ ಏನು ಹೇಳ್ಬೇಕಪ್ಪ? ನಮ್ಮ ರಾಮನಗೌಡ್ರಂತೂ ಹೇಳ್ಯಾರ ನಮ್ಮ ಅಧ್ಯಕ್ಷರು, ಅಲ್ರಿ ನೀವು ಬರೇ ಜೀಪ್ ತಗೊಂಡು ಅಲ್ಲಿ ಹೋದ ಇಲ್ಲಿ ಹೋದ ಬೀಗರಿ ಭೇಟಿ ಆದ ಇದು ಅಂದ್ರೆ ಹಂಗೆ ಆಗೋದಿಲ್ಲ. ಅದು ಮೊದಲು ಏನಿತ್ತು, ಟರ ಟರ ಫೋನ್ ಹೊಡೆದ್ರು, ಅದು ಫೋನ್ ಏರ ಕೆಟ್ಟಿರ್ತಿತ್ತು, ಅವ್ರ ನಂಬರ್ ಏರ ಹತ್ತಿತ್ತು. ಈಗೇನಿಲ್ಲ, ಅವನವ್ನ ಕೈಯಾಗ ಎಲ್ಲರ ಕೈಯಾಗ ಒಂದೊಂದು ಮೊಬೈಲ್ ಅದಪ್ಪ. ನಮ್ಮ ಹೆಂಡತಿ ಬ್ಯಾರೆ ಊರಾಗಿರ್ತ, ಬೀಗರು ಬ್ಯಾರೆ ಊರಾಗಿರ್ತಾರ, ಅವ್ರಿಗೊಂದು ಫೋನ್ ಹೊಡ್ಯೋದಪ್ಪ, ಏ ನಮ್ಮ ಜಿಗಜಿಣಗಿ ನಿಂತಾನ್ರು ಅವನಿಗೊಂದು ಓಟ್ ಹಾಕ್ರಿ ಅಂತ ಕಾರ್ಯಕರ್ತರು ಹೇಳ್ಬೇಕು. ಮತ್ತು ನೀವು ಅದನ್ನ ಅಟ್ಟೆ ಹೇಳಕ್ಕೆ ಅಲ್ಲಿಗೆ ಹೋಗ್ಬೇಕು, ಅವ್ರ ಊರಿಗೆ ಹೈರಾಣ. ಅದೇ ಕೆಲಸನೇ ನಿಮ್ಮ ಬೂತ್ಗಳಲ್ಲಿ ತಲೆ ಕೆಡಿಸ್ಬಾರ್ದು. ಇದು ನಾ ಯಾಕೆ ಹೇಳ್ತೀನಿ ಅಂದ್ರೆ, ಈ ಬೂತ್ನಾಗಿರ್ತಕ್ಕಂಥ ಶಕ್ತಿ ಬ್ಯಾರೆ ಎಲ್ಲಿ ಇಲ್ಲ. ನೀವು ಬೂತ್ನಾಗ 100 ಓಟ್ ಇದ್ದು ಅಂದ್ರೆ ಅದ್ರಾಗ 80 ಓಟ್ ಹಾಕ್ಸಿದ್ರೆ ಅದು ಶಕ್ತಿ ಅಲ್ಲ ಅದು. ಮತ್ತು ನೀವು 80 ಓಟ್ ಹಾಕಿ ಬೇರೆ ಕಡೆ ಹೋಗಿ ಹಾಕ್ಸ್ಲಕ್ಕೆ ಸಾಧ್ಯ ಅದ? ಹಾಕಕ್ಕೆ ಆಗೋದಿಲ್ಲ. ಭಾಳ ಆದ್ರೆ ನೀನು ಬೇರೆ ಊರಾಗಿರ್ತಕ್ಕಂಥ ಬೀಗರು ಒಂದು 4 ಜನ ಇರ್ತಾರೆ, ಅವ್ರಿಗೆ ಓಟ್ ಹಾಕ್ತಾರೆ. ಅದಕ್ಕೆ ನಿಮ್ಮ ಕೈ ಮುಗಿತೀನಿ. ನಮ್ಮ ಇಲ್ಲಿ ಏನು ಅಂತಂದ್ರೆ ಹಾಲಿನ ಮೇಲೆ ಇರ್ತಕ್ಕಂಥ ಕ್ರೀಮ್ ಏನು ಇರ್ತದ, ಮಲಾಯಿ, ಮಲಾಯಿ ಹತ್ತಿರ ಅದಕ್ಕೆ ಏನಂತೀರಪ್ಪ, ಹಾಲಿನ ಮೇಲಿನ ಕೆನೆ ಇದ್ದಂಗೆ ಅದಿರಿ ಇವತ್ತು ಬಂದವರು. ನೀವು ಕರೆ ಕೆನೆ ರೀ, ಹಾಲಿನ ಮೇಲಿನ ಕೆನೆ, ಹಾಲು ಕುದಿಸ್ದಾಗ ಕೆನೆ ಹ್ಯಾಂಗೆ ಬರ್ತದ, ಉಳ್ಕಿದವರೆಲ್ಲ ಹಾಲು ಇದ್ದಂಗೆ ಅದ. ಈಗ ಮ್ಯಾಲ ಕೆನೆ ಅದ, ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲ ಹಾಲಿನ ಮೇಲಿನ ಕೆನೆ ಇದ್ದಂಗೆ. ಅತ್ಯಂತ ಪ್ರಮುಖವಾದ ಕಾರ್ಯಕರ್ತರು ನೀವು ಬಂದಿರಿ. ನಿಮ್ಮ ಕೆಲಸ ಏನಪ್ಪ ಅಂತಂದ್ರೆ ನಿಮ್ಮ ಬೂತ್ ಮಟ್ಟದಲ್ಲಿ, ಎಲ್ಲ ಬೂತ್ ಮಟ್ಟದ, ಬರೀ ನಿಮ್ಮ ಒಂದೇ ಅಲ್ಲ, ನೀವು ಕೆಲವೊಬ್ಬರು ಪ್ರಭಾರಿಗಳಿರ್ತೀರಿ, ಕೆಲವೊಬ್ಬರು ನಿಮ್ಮನ್ನು ನೇಮಕ ಮಾಡಿರ್ತಾರ. ನೀವು ಹಳ್ಳಿಗೆ ಹಳ್ಳಿಗೆ ಹೋಗಿ ನಿಮ್ಮ ಬೂತ್ ಪ್ರಚಾರ ಮಾಡ್ಬೇಕು ಹೆಚ್ಚಿಗೆ. ನಾವೇನು ಮಾಡಿದ್ರೆ ಎಲ್ಲಿ ನಾವೆಲ್ಲರೂ ಕೂಡಿ ಹೋತೇವು, ಹೋಗೋಣ ಒಂದೆಲ್ಲರ ಗುಡ್ಯಾಗ, ಅದು ಈಗ ಗುಡ್ಯಾಗ ಕುಂದ್ರಲಾಕ ಬರೋದಿಲ್ಲ, ಮಣ್ಣ ಸಾಲ್ಯಾಗ ಕುಂದ್ರಲಾಕ.
ಎಲ್ಲರ ಗಿಡದ ತೆಳಗೆ ನಿಂತು ನೋಡ್ರಿ ಗೌಡ್ರ ಎಲ್ಲರೂ ಓಟ್ ಹಾಕ್ರಿ ಅಂತ ಅವ್ರು ಹೇಳೋದು, ನಾವು ಹೇಳೋದು, ಇವರು ಎಲ್ಲರೂ ನಮ್ಮ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತ ಅವ್ರು ಹೇಳೋದು ಬರುದು. ಮತ್ತೆ ಇನ್ನು ಬೂತ್ ಯಾರು ನೋಡೋದಪ್ಪ? ಬೂತ್ ಕಾಯವ್ರು ನೀವು. ಅದು ಬೂತಿನ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಆ ಕೆಲಸ ಮಾಡಿದ್ರೆ ಯಾವ ಜನ್ಮದಾಗೂ ನಮ್ಗೆ ಸೋಲಿಲ್ಲ ಅಂಥೇಳಿ ಸೋಲಿಲ್ದಂಗೆ ಆಗ್ತದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಇದರ ಅನುಭವ ತಾವು ನೋಡಿದಿರಿ. ಹಿಂದೆ ಉತ್ತರ ಪ್ರದೇಶದಲ್ಲಿ ನಮ್ಮ ಪಕ್ಷದ ಮಂತ್ರಿಗಳಾಗಿದ್ದವರು ಏನು ಪ್ರಯತ್ನ ಮಾಡಿದ್ರು ಅಲ್ಲಿ ಅಂತ ಗೊತ್ತದ. ಏನು ಸುಮ್ಮನೆ ಬಂದು ಆ ಉತ್ತರ ಪ್ರದೇಶದಾಗ ಅಷ್ಟು ಎಲ್ಲ ಯಾವ ಪಕ್ಷನೂ ಗೆಲ್ಲಿಲ್ಲಪ್ಪ. ಇವತ್ತು ನೋಡಿ ಅವ್ರು ಏನೇ ಆಗಿರಲಿ, ಅದಕ್ಕೆ ನೀವು ಮಾತ್ರ ಪಕ್ಷದ ಬೂತ್ಗಳ ಬಗ್ಗೆ, ಹಳ್ಳಿಗಳಲ್ಲಿರ್ತಕ್ಕಂಥ ಬೂತಿನ ಬಗ್ಗೆ ಹೆಚ್ಚಿನ ಒಂದು ನೀವು ಒಂದು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡ್ರೆ ನಮ್ಗೆ ಯಾವ ಕೂಡ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಇನ್ನು ನಮ್ಮ ವಿರೋಧಿಗಳು ಮಾಡ್ತಕ್ಕಂಥ ಚಟುವಟಿಕೆ ನಿಮ್ಮೆಲ್ಲರಿಗೂ ಗೊತ್ತದ. ಆದ್ರೆ ನೋಡ್ರಿ, ನಾನು ಸತ್ತ ಬಾಯವ, ನಾ ಯಾರಿಗೆ ಎಂದೂ ಮಾತಾಡಂಗಿಲ್ಲ, ನಾ ಯಾರಿಗೆ ಏನು ಅನ್ನಂಗಿಲ್ಲ. ಇನ್ನ ಬೈದ್ರೆ ನಮ್ಮ ದಲಿತರಿಗೆ ಒಂದಿಟ್ಟು ಬೈದಿರ್ತೀನಿ, ನಾ ಬ್ಯಾರೆ ಯಾವ ಸಮಾಜದವ್ರಿಗೆ ಅನ್ನಂಗಿಲ್ಲ, ಯಾರಿಗೂ ನಾ ಕಣ್ಣಾಗ ಎದ್ದು ಮಾತಾಡಂಗಿಲ್ಲ. ಅಂಥದ್ದು ನಂದು ನೀವು ಹೋಗಿ ಲಮಣ್ಯವ್ರ ಓಟೆ ಬೇಡ ಅಂತ ಹೇಳಿ ಹೆಂಗ್ರಿ ಬರೀತಾರೆ? ತಿರ್ಚಿ ತಿರ್ಚಿ ಬರೀತಾರೆ, ತಿರ್ಚಿ ಮತ್ತು ಹಾಗೆ ಮಾಡಂಗಿಲ್ಲ. ಅದಕ್ಕೆ ಏನೋ ಮ್ಯಾಲ ಪ್ರಸಾದ ಇಟ್ಟಿರ್ತಾರೆ, ಪ್ರಸಾದ ಇಟ್ಟಿಟ್ಟು ಏನೇನೋ ಮಾಡ್ತಾರ, ಮಾಡಲಿ. ನಮ್ಮ ಕಡೆಯಿಂದ ಪ್ರಸಾದ ಇಡ್ಲಕ್ಕೂ ಆಗೋದಿಲ್ಲ, ಇಂಥವು ಬರ್ಸ್ಲಕ್ಕೂ ಆಗೋದಿಲ್ಲ. ಪುಣ್ಯಾತ್ಮವ್ರ, ನೀವು ಯಾರು ಬರ್ಸಿರಿ, ಇದನ್ನ ಯಾರು ಮಾಡಿರಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನಾನು ನಿಜವಾಗಿ ಆ ಸಮಾಜಕ್ಕೆ ಯಾವತ್ತೂ ಕೂಡ ನಾನು ನಮ್ಮ ಸಮಾಜ ದಲಿತ ಸಮಾಜ, ನಾನು ಇರೋದು ಎಲ್ಲಿ, ನಾನು ಓಟ್ ಇರೋದು ಎಲ್ಲಿ ಗೊತ್ತದ ನಿಮಗೆ? ತಾಂಡ್ಯದಾಗೆ ಓಟ್ ಅದ ನಾನು, ಮತ್ತು ಅವ್ರಿಗೆ ಬೈತೀನ ನಾನು ತಾಂಡ್ಯದಾಗ ಇದ್ದವ್ರು. ನನ್ನ ಓಟ್ ತಾಂಡ್ಯದಾಗ ಅದ ರೀ, ಬಿಜಾಪುರ ಊರಾಗ ಇಲ್ರಿ ಗೌಡ, ನಿಮ್ಮ ಮುನ್ಸಿಪಾಲ್ಟ್ಯಾಗ ನಂದು ಭೂತ್ನಾ ತಾಂಡ್ಯದಾಗ ನಾನು ಇಡೀ ಕುಟುಂಬದ ಓಟ್ ಅಲ್ಲೇನದ, ಅವ್ರಿಗೆ ಹೆಂಗೆ ಬೈತೀನಪ್ಪ ಹೇಳ್ರಿ. ಆದ್ರೆ ಇವರು ಒಟ್ಟಾರೆ ಏನಪ್ಪ ಅಂದ್ರೆ ಕಾಂಗ್ರೆಸ್ ಮುಖಂಡರಿಗೆ, ಕಾಂಗ್ರೆಸ್ ಪಕ್ಷದವ್ರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಮೇಲೆ ಅಪವಾದ ಹೊರಿಸ್ಬೇಕು ಅಂತೇಳಿ ಏನು ಜನ್ಮದಾಗ ಸಿಗ್ಲಕ್ಕೆ ಸಾಧ್ಯ ಇಲ್ಲ. ಅವರು ಅಗದಿ ಅದು ಹೇಳ್ತಾ ಕಂದಿಲ್ ಹಚ್ಕೊಂಡು ಹುಡುಕಾಡಿದ್ರು ಅವ್ರಿಗೆ ನನ್ನ ಜನ್ಮದಾಗಿನ ಏನಾರ ತಪ್ಪು ಸಿಗ್ತದ ಅಂದ್ರೆ ಅದು ಸಾಧ್ಯ ಇಲ್ಲ. ನಾನು ಒಬ್ಬ ನಿಜವಾದ, ನಾನು ನನ್ನ ಕುಟುಂಬ ಪರಿಶ್ರಮವಾದಿ, ಪರಿಶ್ರಮ ಕುಟುಂಬ ನಾನು, ನನ್ನ ತಾಯಿ ತಂದೆ ಪರಿಶ್ರಮದಲ್ಲಿ ನಮ್ಮನ್ನೆಲ್ಲ ಬೆಳೆಸಿದವರು. ನಾವೇನು ಮಾಡ್ಲಕ್ಕೆ ಸಾಧ್ಯದ ರೀ ಹೇಳ್ರಿ? ಒಬ್ಬ ರಾಜಕಾರಣಿಯಾಗಿ 45 ವರ್ಷ ರಾಜಕಾರಣಿ ಮಾಡಿದರೆ ಇವತ್ತು ನನ್ನ ಮನೆ ಬಂಗಾರದ ಕುಂಬೆ ಆಗಬೇಕಾಗಿತ್ತು. ಆದ್ರೆ ನನ್ನ ಪರಿಶ್ರಮದಿಂದ, ನನ್ನ ಕುಟುಂಬದ ಪರಿಶ್ರಮದಿಂದ ನಾವು ಮುಂದೆ ಬಂದಿದ್ದು. ಬರೀ ನನ್ನ ಮಕ್ಕಳು ಸಾಲಿ ಓದಿಲ್ಲ ಅಂತೇಳಿ ನಾನು ಹೆಂಡತಿ 4,000 ರೂಪಾಯಿಗೆ ಜಮೀನು ತೊಗೊಂಡ್ರ. ಇವತ್ತು ಅದೊಂದು ಎಲ್ಲ ಸಿಟಿಯಾಗ ಬಂದು ಒಂದೊಂದು ಕೋಟಿ ಆಗ್ಯದ. ಏನು ನಾನು ಏನು ವಸೂಲಿ ಹಚ್ಚಿ ಅದನ್ನು ತೋರಪ್ಪ ನಾನು ಕಾಟ ಅಂದ ಏನಿಲ್ಲ.
ನೋಡಿ, ಎಲ್ಲಿ ಎಲ್ಲಿ ಏನೇನು ಸಂಬಂಧ ಇಲ್ಲ ಬೇರೆ ರಾಜಕಾರಣಿಗೆ ನನಗೆ ಏನೂ ಸಂಬಂಧ ಇಲ್ಲ. ನನ್ನ ರಾಜಕಾರಣ ಬ್ಯಾರೇನೇ ಅದ, ನಾ ಹೊಡಿತೀನಿ ಗಾಡಿ. ಅವ್ರವ್ರದ್ದು ಹೆಂಗೆ ಬರ್ತದ ಅವ್ರು ಹೊಡ್ಕೊತ ಹೊಂಟಾರಪ್ಪ ಹೋಗ್ಲಿ, ಅವ್ರಿಗೆ ಯಾರಿಗೂ ನಂದು ಅಭ್ಯಂತರ ಅಂತೂ ಇಲ್ಲ. ನಮ್ಮ ರಾಜಕಾರಣ ನೀತಿ ನಾ ಬಿಡೋದಿಲ್ಲ. ಇದಕ್ಕೆ ಕಾರಣೀಭೂತರು ಯಾರು ಅಂದ್ರೆ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆ, JH ಪಟೇಲ್ರು ನನಗೆ ತೋರಿಸಿಕೊಟ್ಟಂಥ ಮಾರ್ಗದಲ್ಲಿ ಇವತ್ತಿಗೂ ಕೂಡ ಅವರ ಹೆಜ್ಜೆಯಲ್ಲಿ ಹೆಜ್ಜೆಯನ್ನಿಟ್ಟು ಇಲ್ಲಿವರೆಗೂ ನನ್ನ ಸಾಧನೆಯನ್ನು ಮಾಡ್ತಕ್ಕಂಥ ಪ್ರಯಾಸ ನನ್ನ ಕಾರ್ಯಕರ್ತರು ಮಾಡ್ಯಾರ, ಮುಂದಿನ ದಿನಮಾನಗಳಲ್ಲೂ ಕೂಡ ಮಾಡ್ತಾರ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಹೇಳಿ, ಈ ಮನ್ಯಾಗ ಎಲ್ಲ ಹಿರಿಯರು ಹೇಳ್ತಾರಲ್ಲ, ಹಿಂದೆ ಒಬ್ಬ ಗುರು ಅದನ, ಮುಂದೆ ನನಗೊಂದು ಗುರಿ ಅದ ಅಂತಕ್ಕಂಥ ಮಾತ ಈ ಸಂದರ್ಭದಲ್ಲಿ ಹೇಳಿ, ಆ ನನ್ನ ಗುರಿ ಸಾಧಿಸ್ತನ ನನಗಂತೂ ದೇವ್ರು ಏನೂ ಒಯ್ಯಂಗಿಲ್ಲ ಮ್ಯಾಲ, ಇಷ್ಟು ಮಾತ್ರ ಗ್ಯಾರಂಟಿ ಅದ. ಭಾಳ ಜನ ಪ್ರಯತ್ನ ಮಾಡ್ಯಾರ, ಅವರೆಲ್ಲ ಸೋತಾರ, ಮುಂದೆ ಏನೂ ನನಗೆ ಮಾಡ್ಲಿಕ್ಕಾಗೋದಿಲ್ಲ. 83 ವರ್ಷ ನನ್ನ ದೇವ್ರು ನನಗೆ ನಿನ್ನ ಆಯುಷ್ಯದ ಅಂತ ಬರೆದು ಕಳಿಸ್ಯಾನ ನನ್ನ ಹಣೆ ಬರ್ದಾಗ. ನನಗೆ ಯಾರೂ ಏನೂ ಮಾಡ್ಲಿಕ್ಕಾಗೋದಿಲ್ಲ. 80 ವರ್ಷ ಬದುಕನವನೇ, ನನ್ನ ಜೀವನದಾಗ ಏನದ ಹಠ ಅದನ್ನು ತೀರಿಸ್ಲಿಕ್ಕೆ ಪ್ರಯತ್ನ ಮಾಡೋವನೇ, ನಾನಂತೂ ಬಿಡೋದಿಲ್ಲ. ಒಬ್ಬ ದಲಿತನಾಗಿ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ನನ್ನ ಇಚ್ಛೆ ಅದ. ಆಗ್ತದೋ ಬಿಡ್ತದೋ ಅದು ದೇವ್ರಿಗೆ ಬಿಡೋದು, ಆದ್ರೆ ನಾನು ಮಾತ್ರ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿಯೂ ಕೂಡ ನಾ ರಾಜಕಾರಣ ಮಾಡದೇ ಇದ್ರೆ ರಾಜಕಾರಣ ಬಿಟ್ಟು ದೂರ ಇರ್ತೀನಿ ಅಂತಲ್ಲ. ನನ್ನ ಪಕ್ಷದ ಕಾರ್ಯಕರ್ತರು ಇನ್ನು ಈ ಪಕ್ಷ ಬಿಡೋ ಪ್ರಶ್ನೆನೇ ಇಲ್ಲ. ನನಗೆ ಭಾಳ ಜನ ಕರೆದ್ರು, ನಿಮಗೆ ಬರೀ ಇಲ್ಲಿ ಕಾಂಗ್ರೆಸ್ ತಾಲೂಕಿನಾಗ ನಮ್ಮ ಅಧ್ಯಕ್ಷರು ನಿಮ್ಗೆ ಟಿಕೆಟ್ ಕೊಡ್ತೇವೆ ಬರ್ರಿ, ಏಯ್ ಹೋಗ್ರೆ ಯಾಕ್ರಿ ನಾಚಿಕೆ ಗೋಷ್ಠಿಗಳ, ನಿಮ್ಮ ಟಿಕೆಟ್ ನಾ ಏನು ಮಾಡಲಿ, ನಾ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಆರಾಮಾಗಿ ರಿಟೈರ್ ಆಗಿ ಮನ್ಯಾಗ ಇರ್ತೀನಿ ಮಕ್ಳ ಜೋಡಿ, ಮತ್ತು ನೀವು ಪ್ರಚಾರ ಮಾಡಂಗಿಲ್ಲ ಏನಂದ್ರು, ಮತ್ತು ವಯಸ್ಸಾಗ್ಯದ ನಾನು ಬಿಟ್ಟಿರ್ತಾರ ಮಾರಾಯ, ಮತ್ತೆಲ್ಲ ಗುದ್ದಾಡ್ಕೊತ ಹೋಗ್ಲಿ ಅಂತಕ್ಕಂಥ ಮಾತ ಭಾಳ ಸ್ಪಷ್ಟಾಗಿ ಹೇಳೀನಿ. ಅದಕ್ಕೆ ನಾ ಇನ್ನು ಯಾವ ಪಕ್ಷದಲ್ಲೂ ಹೋಗುದಿಲ್ಲ, ಇಲ್ಲೇ ಇರ್ತೀನಿ, ಇಲ್ಲೇ ಸಂಸಾರ ಮಾಡ್ತೀನಿ. ಇದಕ್ಕೆ ಕಾರಣೀಭೂತರು ಯಾರು ಅಂದ್ರೆ ರಾಮಕೃಷ್ಣ ಹೆಗಡೆ ಪಟೇಲ್. ರಾಮಕೃಷ್ಣ ಹೆಗಡೆಯವರು ನನಗಿಲ್ಲಿ ಪಕ್ಷದಾಗ ಹೋಗತ್ ಬಾಯಿಲೇ ಹೇಳಲಿಲ್ಲ, ಆದ್ರೆ ಒಂದು ಶಬ್ದ ಮಾತ್ರ ಹೇಳಿದ್ರು. ಕೊನೆ ದಿನಮಾನಗಳಲ್ಲಿ ರಮೇಶ, ಮುಂದೆ ಇನ್ನು ಯಾವ ಪಕ್ಷನೂ ಈ ರಾಜ್ಯದಲ್ಲಿ ಉಳಿಯೋದಿಲ್ಲಪ್ಪ, ಇಡೀ ಹಳ್ಳಿ ಹಳ್ಳಿಗೂ ಕೂಡ, ಎಲ್ಲ ಹಳ್ಳಿ ಹಳ್ಳಿಗೂ ಕೂಡ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತೇಳಿ ಅವ್ರ ಬಾಯಿಂದ ಮಾತಿನ ಸಲುವಾಗಿ ಈ ಪಕ್ಷಕ್ಕೆ ನಾನು ಮುಂದೆ 2 ವರ್ಷ ಆದಮೇಲೆ ಈ ಪಕ್ಷಕ್ಕೆ ಬಂದೆ. ನೋಡ್ರಿ, ಎಂಥ ಅದ್ಭುತವಾದಂಥ ಮಾತು ಹೇಳ್ದ ಮನುಷ್ಯ. ಪಕ್ಷ ಯಾವುದೂ ಉಳಿಯೋದಿಲ್ಲ ಅಂತ ಹೇಳಿದ್ರು, ಈಗ ಅದು ಸತ್ಯನಾಶ ಆಗಿ ಹೊಂಟದ. ಈಗ ಕಾಂಗ್ರೆಸ್ ಪಕ್ಷ ಏನೋ ಏನೇನೋ ಮಾಡಿ ಗದ್ದಲ ಮಾಡಿ ಎಂತ ನೋಡ್ರಿ, ಪಾಪಿಷ್ಟು ಜನ ಅಂದ್ರೆ ಈ ಸರ್ಕಾರದಾಗ ದಲಿತರಿಗೆ ಬರಬೇಕಾದಂಥ 11 ಕೋಟಿ ರೂಪಾಯಿ ಅಲ್ರಿ, ಅದು 22 ಕೋಟಿ ರೂಪಾಯಿ ತಗೊಂಡಾರ. ಈಗ 22,000 ಕೋಟಿ ರೂಪಾಯಿ ತಗೊಂಡಾರ. ಬರೀ 11,000 ಕೋಟಿ ಅಲ್ಲ, ಬರೀ ಏನ್ ಹೇಳಿದ್ವಿ ಈ ದಿನ, ಬರೀ 11 ಕೋಟಿ ತಗೊಂಡಾರ, 11 ಕೋಟಿ ತಗೊಂಡಾರ. 22 ಕೋಟಿ ರೂಪಾಯಿ, ಸಾವಿರ ಕೋಟಿ ರೂಪಾಯಿ ದಲಿತರ ಹಣವನ್ನ ಮುಳುಗಿಸ್ತಕ್ಕಂಥ ಕೆಲಸ ಮಾಡ್ಯಾರ. ನಾನು ಹಿಂಗೆ ಹೇಳ್ತೀನಿ, ಎದಕ್ಕಪ್ಪ ತಗೊಂಡ್ರಿ? ಇಷ್ಟು ವರ್ಷ ಯಾರು SCPT amount ಕೈ ಹಚ್ಚಿದ್ದಿಲ್ಲ ಯಾವ ಸರ್ಕಾರದವ್ರು, ನೀವು ಕೈ ಹಚ್ಚಿರಿ, ಅದಕ್ಕೆ ನಿಮ್ಗೆ ಪಾಪಿಷ್ಟ್ರು ಅಂತ ಹೇಳ್ತೇವೆ. ಅದಕ್ಕೆ ಪಾಪ ತಟ್ಟ್ಯಾದ, ಎಲ್ಲಿ ತಟ್ಟ್ಯಾದ ನೋಡ್ರಿ. ಹಿಂದ್ ಮಳೆ ಬರ್ತಿತ್ತು, ಒಂದೇರೆ ಮಳೆ ಬರ್ತಿತ್ತು, ಮುಂಗಾರಿಯರೇ ಬರ್ತಿತ್ತು, ಹಿಂಗಾರಿಯರೇ ಬರ್ತಿತ್ತು. ಯಡಿಯೂರಪ್ಪಣ್ಣ ಪಾಪ ಹೈರಾಣಾಗಿ ಚಣ್ಣಿ ಮಾರಿ ಮ್ಯಾಕ್ ಏರಿಸ್ಕೊಂಡು ಮುಖ್ಯಮಂತ್ರಿ ಅದು ಇದ್ದಾಗ ರಾಜ್ಯದ ಉದ್ದಕ್ಕೂ ತಿರುಗಾಡ್ತು. ಎದಕ್ಕೆ ತಿರುಗಾಡ್ತು? ಯಪ್ಪ ಮಳಿ ಬಂದದ, ನಮ್ಮ ಪಾಪ ರೈತರು ಸಾಯ್ಲಾಗತ್ತಾರ, ಅವಕ್ಕೇನ್ರಿ ಆಶ್ರಯ ಮಾಡೋಣ ಅಂತ ಹೇಳಿ ತಿರುಗಾಡಿ 5-5 ಲಕ್ಷ ರೂಪಾಯಿ ಒಂದೊಂದು ಮನೆಗೆ ರೊಕ್ಕ ಕೊಟ್ಟಪ್ಪ ಅಂತ ಪುಣ್ಯ ಕೆಲಸ ಮಾಡ್ರಿ ಪುಣ್ಯಾತ್ಮರ. ಹೋಗ್ಬಿಟ್ಟು ಅವನವನು ದಲಿತರ ರೊಕ್ಕ ತಗೊಂಡು ನಿಮಗೇನು ಚಲೋ ಮಾಡ್ತಾನ ದೇವರ? ನೀವು ಒಂದಿನ ಒಂದಿನ ಮಧ್ಯೆನೆ ಮಧ್ಯೆನೆ ಪೂರಾ 5 ವರ್ಷ ಹೋಗೋದಿಲ್ಲ, ಮಧ್ಯೆನೆ ನೀವು ದಾಟ್ತೀರಿ ಅನ್ನೋದು ಸೂಚನಾ ದೇವ್ರು ನನಗಂತೂ ಕೊಟ್ಟಾನ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದೇ ಪಕ್ಷದ ಕಾರ್ಯಕರ್ತರು ನೀವು ಮಾತ್ರ ದಯವಿಟ್ಟು ತಮ್ಗ ಸಾಮಾನ್ಯವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ನಮ್ಮ ಅಧ್ಯಕ್ಷರು ಮಾಡ್ತಾರೆ. ನಿಮ್ಮ ಕೆಲಸ ಏನು ಅಂದ್ರೆ ನಿಮ್ಮ ಬೂತ್ ಮಟ್ಟದಲ್ಲಿ ನೀವು ಅತ್ಯಂತ ಸದೃಢರಾದ ಯಾವ ಕಾರಣಕ್ಕೂ ನಮ್ಮ ಪಕ್ಷಕ್ಕೆ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ದಯವಿಟ್ಟು ನಾನೇನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕಾರ್ಯಕರ್ತರು ಕ್ಷಮೆ ಮಾಡ್ರಿ ಅಂತ ಹೇಳಿ ಮತ್ತೊಂದು ಸಲ ತಮ್ಮೆಲ್ಲರಿಗೆ ಕೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು.